ಕೊಡಗಿನ ಹೆಮ್ಮೆಯ ವಾಹಿನಿಯಾಗಿರುವ ಕೊಡಗು ಚಾನಲ್ ಇದೀಗ ಹದಿನೈದು ವರ್ಷಗಳನ್ನು ಪೂರೈಸಿ ಹದಿನಾರನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದೆ. ನೈಜ ಪ್ರಾಮಾಣಿಕ ಸುದ್ದಿಗಳನ್ನು ಬಿತ್ತರಿಸುವ ಮೂಲಕ ಸಾಮಾನ್ಯ ಜನರ ನಾಡಿಮಿಡಿತವನ್ನ ಅರಿತಿರುವ ಕೊಡಗು ಚಾನಲ್ ವಿಶೇಷ ಸಂದರ್ಶನಗಳು ಹಾಗೂ ವಿಭಿನ್ನ ಕಾರ್ಯಕ್ರಮಗಳನ್ನು ನಿರಂತರ ಪ್ರಸಾರ ಮಾಡುವ ಮೂಲಕ ಜಿಲ್ಲೆಯ ಜನತೆಯ ಮೆಚ್ಚುಗೆಗೆ ಪಾತ್ರವಾಗಿರುವುದು ನಮಗೆ ಹೆಮ್ಮೆಯ ವಿಷಯ. ಕೇವಲ ಸುದ್ದಿ ಮತ್ತು ಮನೋರಂಜನೆಯ ಕಾರ್ಯಕ್ರಮಗಳಲ್ಲದೆ ನೊಂದವರ ನೋವಿಗೆ ದನಿಯಾಗುವ, ಸಾಂತ್ವನ ಹೇಳುವ ಮೂಲಕ ಸಹಾಯ ಹಸ್ತವನ್ನು ನೀಡಿದೆ. ಯಾರನ್ನೂ ಹೆಚ್ಚು ವಿಜೃಂಭಿಸದೆ, ಉದ್ದೇಶಪೂರ್ವಕವಾಗಿ ಮಾನಹಾನಿಯಾಗುವಂತಹ ಸುಳ್ಳು ಸುದ್ದಿಗಳನ್ನು ಹಬ್ಬಿಸದೆ, ಯಾರೊಬ್ಬರ ಭಾವನೆಗಳಿಗೂ ಧಕ್ಕೆ ಆಗದಂತಹ ವಸ್ತುನಿಷ್ಠ ಸುದ್ದಿ ಹಾಗೂ ಮಾಹಿತಿಯನ್ನ ಜನರ ಮುಂದಿಡುತ್ತಾ ಬಂದಿದ್ದೇವೆ. ನಿಮ್ಮೆಲ್ಲರ ಸಲಹೆ ಸಹಕಾರದೊಂದಿಗೆ ನಮ್ಮ ಸಂಸ್ಥೆ ಇದೀಗ ಹದಿನೈದು ವರ್ಷಗಳಿಂದ ಯಶಸ್ವಿಯಾಗಿ ಪೂರೈಸಿ ಹದಿನಾರನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಮ್ಮೆಲ್ಲ ವೀಕ್ಷಕರು, ವರದಿಗಾರರು, ಜಾಹೀರಾತುದಾರರು, ಚಂದಾದಾರರು ಹಾಗೂ ಕೊಡಗು ನೆಟ್ವರ್ಕ್ ಸಂಸ್ಥೆಗೂ ಕೊಡಗು ಚಾನಲ್ ಬಳಗದಿಂದ ಹೃತ್ಪೂರ್ವಕ ಅಭಿನಂದನೆಗಳು.